Hello everyone, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ನಾನಿವತ್ತು ಡಾಬಾ ಸ್ಟೈಲಲ್ಲಿ ಯಾವುದೇ ಥರ ಮಸಾಲೆನ ರುಬ್ಬದೆ ಜಸ್ಟ್ ಫೈವ್ ಮಿನಿಟ್ಸ್ ಒಳಗಡೆ ಈ ಮಸಾಲ ರೆಡಿ ಆಗಿಬಿಟ್ಟಿರುತ್ತೆ. ಅದು ಎಸ್ಪೆಷಲಿ ನಾಟಿ ಕೋಳಿನ ಯೂಸ್ ಮಾಡ್ಕೊಂಡು ಮಾಡ್ತಿರೋ ಮಸಾಲ ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಪ್ರತಿ ಸಂಡೇನೂ ಇದನ್ನೇ ಮಾಡ್ತಾ ಇರ್ತೀರಾ. ನಾಟಿ ಕೋಳಿಲಿ ಸಾಂಬಾರು ತಿಂದು ನಿಮಗೆ ಬೇಜಾರಾಗಿದ್ದರೆ ಈ ಥರ ಒಂದ್ಸಲ ಮಸಾಲ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಇವನ್ ಯಾವುದೇ ಥರ ರುಬ್ಬೋದಿಲ್ಲ, ಅರಿಯೋದಿಲ್ಲ, ಸೂಪರಾಗಿರುತ್ತೆ. ಎರಡೇ ಮಸಾಲ ಯೂಸ್ ಮಾಡಿಕೊಂಡು ಈ ಸಖತ್ತಾಗಿರೋ ಯಮ್ಮಿ ಮಸಾಲಾನ ಮಾಡ್ಬೋದು. ಟೇಸ್ಟ್ ಅಂತೂ ವೇರೆ ಲೆವೆಲಾಗೆ ಇರುತ್ತೆ. ಇದು ಪೂರಿ, ಚಪಾತಿ, ರೈಸ್, ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವನ್ ಸೆಮಿ ಗ್ರೇವಿ ಆಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದಕ್ಕೆ ಒಂದು ಕಾಲು ಕೆ ಜಿಯಷ್ಟು ನಾಟಿ ಕೋಳಿ ತಗೊಂಡಿದ್ದೀನಿ. ನೀವು ಬೇಕು ಅಂದರೆ ಈ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಬೋದು. ಸ್ವಲ್ಪ ಮೊಟ್ಟೆ ಸರ ಹಾಗೆ ಮೊಟ್ಟೆ ಕೂಡ ತಗೊಂಡು ಪೀಸ್ನ ಸ್ವಲ್ಪ ದಪ್ಪವಾಗಿ ಒಡ್ಸ್ಕೊಂಡಿದ್ವಿ. ಈಗ ಒಂದು ಕುಕ್ಕರ್ ತಗೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ, ಅಥವಾ ಒಂದು ಸ್ಪೂನ್ ಆದರೂ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಚಿಕನ್ನ ಹಾಕೋಬೇಕಾಗತ್ತೆ. ನಾಟಿ ಕೋಳಿ ಆಗಿರೋದ್ರಿಂದ ನಾವು ಮೊದಲೇ ಚೆನ್ನಾಗಿ ಕುಕ್ ಮಾಡಿಕೊಂಡು ಆನಂತರ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಈ ಮೊಟ್ಟೆ ಸರ ಏನಿರುತ್ತೆ ಆಮೇಲೆ ಹಾಕೋಬೇಕಾಗತ್ತೆ. ಹಳ್ಳಿಗಳ ಕಡೆ ಸಿಗುವಂತಹ ಪ್ಯೂರ್ ನಾಟಿ ಕೋಳಿ ಏನಿರುತ್ತೆ ಅದು ಬೇಗ ಕುಕ್ಕರಲ್ಲಿ ಬೇಯೋದೇ ಇಲ್ಲ. ಒಂದು ಎಂಟರಿಂದ ಹತ್ತು ವಿಸಿಲ್ ಹಾಕ್ಸ್ಕೊಂಡ್ಲೇಬೇಕಾಗತ್ತೆ. ನಾನು ಟೋಟಲಾಗಿ ಆರು ವಿಸಿಲ್ ಹಾಕ್ಸ್ಕೊಂಡು ಬೇಯಿಸ್ಕೊಂಡಿರೋದು. ಈಗ ಸ್ವಲ್ಪ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ಪೆಷಲ್ ಏನಪ್ಪ ಅಂದರೆ ನಾನು ಮೆಂತ್ಯ ಸೊಪ್ಪು ಹಾಕೋತಿದ್ದೀನಿ. ನಿಮಗೆ ಮೆಂತ್ಯ ಸೊಪ್ಪು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ತುಂಬ ಎನ್ಹೆನ್ಸ್ ಆಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಒಂದು ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ಯಾಕೆಂದರೆ ಒಂದು ಬೌಲಷ್ಟು ಹಾಕೊಳ್ಳಿ, ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಹಂಡ್ರೆಡ್ ಗ್ರಾಮಷ್ಟು ನೀರು ಹಾಕ್ಕೊಂಡು ಅದನ್ನು ಒಂದು ಎಂಟು ವಿಸಿಲ್ ಹಾಕ್ಸ್ ಅಟ್ಲೀಸ್ಟ್ ಒಂದು ಆರು ವಿಸಿಲ್ ಆದರೂ ಹಾಕ್ಸ್ಕೋಬೇಕಾಗತ್ತೆ. ಅಲ್ಲಿವರೆಗೂ ನಾಟಿ ಕೋಳಿ ಬೇಯೋದೇ ಇಲ್ಲ. ನಾನು ಇವಾಗ ಅಪ್ರಾಕ್ಸಿಮೇಟ್ಲಿ ಒಂದು ಆರಿಂದ ಎಂಟು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಈಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನೀರೆಲ್ಲ ಡ್ರೈ ಆಗಿ ಕುಕ್ ಆಗಿದೆ ಅಂತ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಕುಕ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಚಿಕನ್ ಬೇಯುತ್ತೆ. ಅಂದರೆ ರಫ್ ಆಗ್ಲಿಕ್ಕೆ ಬೇಡ, ಒಂದು ಸ್ವಲ್ಪ ನೀಟಾಗಿ ಕುಕ್ ಆದರೆ ಸಾಕು. ಈಗ ಮಸಾಲೆ ಹೇಗೆ ಮಾಡೋದು ನೋಡೋಣ. ಈಗ ಒಂದು ಪ್ಯಾನ್ ತೊಗೊಂಡು ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಿದ್ದೀನಿ. ಇದಕ್ಕೆ ಒಂದು ಚಕ್ಕೆ ಹಾಗೆ ಒಂದು ಎರಡು ಲವಂಗ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ಹಾಕೋತಿದ್ದೀನಿ. ಹಾಗೆ ಎರಡು ಒಣಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ಇದು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಒಂದು ಇಡೀ ಅಷ್ಟು ನಾನು ಕರಿಬೇವು ಸೊಪ್ಪು ಹಾಕೋತಿದ್ದೀನಿ. ಕರಿಬೇವು ಸೊಪ್ಪು ಜಾ ಸ್ವಲ್ಪ ಜಾಸ್ತಿನೇ ಇರಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈವನ್ ಬ್ಯಾಚುಲರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಯಾರಿಗೆಲ್ಲ ಮಸಾಲೆ ತುಂಬ ಇಷ್ಟ ಇಲ್ಲ ಅಂಥದವರು ಈ ಥರ ಲೈಟ್ ಮಸಾಲ ಇಷ್ಟಪಡ್ಬೋದು. ಈಗ ಒಂದು ಟೀ ಸ್ಪೂನ್ ಅಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಬೇಕಿದ್ರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು, ಇಲ್ಲ ನೀವು ಕಂಪ್ಲೀಟಾಗಿ ಇದನ್ನು ಕುಟ್ಟಿ ಪುಡಿ ಮಾಡಾದರೂ ಹಾಕ್ಬೋದು. ಅಂದರೆ ನಾವು ಕುಟಾಣಿಲಿ ಇದನ್ನು ಕುಟ್ಟಿ ಹಾಕೋಬೋದು. ಈಗ ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಾಕೋತಿದ್ದೀನಿ. ನೀಟಾಗಿ ಇದು ಬೆಂದಾದಮೇಲೆ ಅಂದರೆ ಫುಲ್ ಅದು ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಕುಕ್ ಮಾಡ್ಕೊಂಡಾದ್ಮೇಲೆ ನಾವು ಬೇಯಿಸ್ಕೊಂಡಂತಹ ಚಿಕನ್ ಆ್ಯಡ್ ಮಾಡಬೇಕಾಗತ್ತೆ. ನಿಮ್ಗೇನಾದರೂ ಆರು ವಿಸಿಲಲ್ಲಿ ಚಿಕನ್ ಕುಕ್ ಆಗಿಲ್ಲ ಅಂದರೆ ಮತ್ತೆ ಒಂದೆರಡು ವಿಸಿಲ್ ಹಾಕ್ಸ್ಕೊಳ್ಳಿ. ಏಕೆಂದರೆ ಈ ಮಸಾಲೆಯಲ್ಲಿ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ.
ಚಿಕನ್ ಆದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಆಲ್ರೆಡಿ ಚಿಕನ್ ಬೇಯಲಿಕ್ಕೂ ಕೂಡ ಉಪ್ಪು ಆ್ಯಡ್ ಮಾಡಿರೋದ್ರಿಂದ ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಅದನ್ನು ಕುಕ್ ಮಾಡ್ಕೋಬೇಕಾಗತ್ತೆ. ಈ ಹಂತದಲ್ಲಿ ನಾವು ಮೊಟ್ಟೆ ಸರ ಏನಿರುತ್ತಲ್ವ ಈಗ ಆ್ಯಡ್ ಮಾಡಬೇಕು. ಮೊದಲೇ ಹಾಕ್ಬಿಟ್ರೆ ಅದು ಏನಾಗ್ಬಿಡುತ್ತೆ, ಜಾಸ್ತಿ ಬೆಂದ್ಬಿಡುತ್ತೆ ಅಥವಾ ಸ್ಮ್ಯಾಶ್ ಆಗಿಬಿಟ್ಟಿರುತ್ತೆ. ಈ ಹಂತದಲ್ಲಿ ಹಾಕೋದ್ರಿಂದ ಅಂದರೆ ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೇ ನಾವು ಕುಕ್ ಮಾಡೋದಲ್ವ, ಈ ಹಂತದಲ್ಲಿ ಹಾಕಿದ್ರೆ ಅದು ನೀಟಾಗಿ ಕುಕ್ ಆಗುತ್ತೆ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ, ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕೋಬೇಕಾಗುತ್ತೆ. ಇಷ್ಟೇ ನೋಡಿ, ಇದ್ರ ಮಸಾಲ ಸಖತ್ತಾಗಿರುತ್ತೆ. ಯಾವುದೇ ಥರ ಹೆವಿ ಮಸಾಲ ಎಲ್ಲ ಕಾಯಿ ಅಂತೂ ರುಬ್ಬೋದು ಮೊದಲೇ ಇರೋದಿಲ್ಲ. ಎಷ್ಟು ಈಸಿಯಾಗಿ ಜಟ್ಪಟ್ ಅಂತ ರೆಡಿ ಆಗಿಬಿಟ್ಟಿರುತ್ತೆ. ಈಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ನೀವು ಈ ಥರ ಬೇಕಾದರೂ ಡ್ರೈ ಆಗಿ ತಿನ್ಬೋದು, ಇಲ್ಲ ಸ್ವಲ್ಪ ನಮಗೆ ರೈಸ್ಗೆ, ಚಪಾತಿಗೆ, ಮುದ್ದೆಗೆ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಡ್ರೈ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಅದು ಮುದ್ದೆಗಾದರೂ ಸೈಡ್ಗೆ ಚೆನ್ನಾಗಿರುತ್ತೆ, ಆದರೆ ಮುದ್ದೆ ಜೊತೆ ತಿನ್ನಲಿಕ್ಕಾಗಲ್ಲ. ಬಟ್ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಬೇಯಿಸಿರೋ ನೀರೇ ಆ್ಯಡ್ ಮಾಡ್ಕೊಳ್ಳಿ. ಈ ಹಂತದಲ್ಲಿ ನಾವು ಅದು ಸೆಮಿ ಗ್ರೇವಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈವನ್ ಪೂರಿಗಂತೂ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ದೋಸೆಗಂತೂ ಅಲ್ಟಿಮೇಟ್ ಆಗಿರುತ್ತೆ, ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರೆಲ್ಲ ಯಾವುದೇ ಥರ ಮಸಾಲೆ ರುಬ್ಬದೆ ಎಷ್ಟು ಚೆನ್ನಾಗಿ ಸಿಂಪಲಾಗಿ ಡಾಬಾ ಸ್ಟೈಲಲ್ಲಿ ಚಿಕನ್ ಮಸಾಲ, ಅದು ನಾಟಿ ಕೋಳಿ ಚಿಕನ್ ಮಸಾಲ ಮಾಡ್ಬೋದು ಅಂತ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತೆ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಡೆಫಿನೆಟಾಗಿ ಈ ಸಂಡೇ ಇದನ್ನು ಟ್ರೈ ಮಾಡ್ಬೋದು. ನೋಡಿದ್ರಲ್ಲ, ಸೆಮಿ ಗ್ರೇವಿ ಬೇಕು ಅಂದರೆ ನೀವು ಸೆಮಿ ಗ್ರೇವಿ ಕೂಡ ಮಾಡ್ಕೊಬೋದು, ಇಲ್ಲ ಡ್ರೈ ಬೇಕು ಅಂದರೆ ಇದನ್ನು ಕಂಪ್ಲೀಟಾಗಿ ಡ್ರೈ ಮಾಡೋದ್ರಿಂದ ಫುಲ್ ಡ್ರೈ ಆಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಚಿಕನ್ ಮಸಾಲ ರೆಡಿ ಆಗಿರುತ್ತೆ ಡಾಬಾ ಸ್ಟೈಲಲ್ಲಿ. ಎಷ್ಟು ಸಿಂಪಲ್ ಆಗಿ ಕ್ವಿಕ್ಕಾಗಿ ರೆಡಿಯಾಗಿರುತ್ತೆ. ವಿತಿನ್ ಐದರಿಂದ ಆರು ನಿಮಿಷದೊಳಗಡೆ ಈ ಮಸಾಲ ರೆಡಿ ಆಗಿಬಿಟ್ಟಿರುತ್ತೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ರೈಸ್ಗೆ, ಚಪಾತಿಗೆ, ಮುದ್ದೆಗೆ ಕೂಡ ತುಂಬ ಅದ್ಭುತವಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನಾನು ಮಾಡಿದಂಥ ಡಾಬಾ ಸ್ಟೈಲ್ ನಾಟಿ ಕೋಳಿ ಮಸಾಲ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Subscribe ಮಾಡದೆ ನೋಡ್ತಿರ್ತೀರ ದಯವಿಟ್ಟು Subscribe ಮಾಡ್ಕೊಳ್ಳೋದು ಮರಿಬೇಡಿ. ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ನಾಟಿ ಕೋಳಿ ಲವರ್ಸ್ ಯಾರೆಲ್ಲ ಇರ್ತಾರಲ್ವ ಅಂಥವ್ರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Love you all.